ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಂತೂ ಫೈನಲ್ ಆಯ್ತು ಸ್ಪೀಕರ್ ಸ್ಥಾನ. ಮಂಗಳೂರಿನ ಶಾಸಕ ut khader ಅವರಿಗೆ ಸ್ಪೀಕರ್ ಪಟ್ಟವನ್ನ ಕಟ್ಟಲಾಗ್ತಾ ಇದೆ. ಇಲ್ಲಿ ಸಾಕಷ್ಟು ಜನ ರೇಸ್ ನಲ್ಲಿ ಇದ್ದಂತವ್ರು, ಅವ್ರು ಯಾರು ಒಪ್ಕೊಂಡಿಲ್ಲ. R V Deshpande, H K Patil, Basavaraj Rayareddy, Jayachandra ನಾಲ್ವರು ಹಿರಿಯರು ಸ್ಪೀಕರ್ ಸ್ಥಾನಕ್ಕೆ ಸೂಕ್ತವಾಗಿದ್ದಂತವ್ರು. ಇವರು ಒಪ್ಕೊಂಡಿಲ್ಲ. ಅಧಿಕಾರದ ಆಸೆ, ಮಂತ್ರಿ ಆಗಿರ್ಬೇಕು, ಕೆಲವ್ರದ್ದಿರುತ್ತೆ ಆಸೆ ಅನ್ನುವಂಥದ್ದು. ನಾನ್ ಸಾಯೋವರೆಗೂ ಶಾಸಕರಾಗಿರ್ಬೇಕು, ಅಧಿಕಾರವನ್ನ ಅನುಭವಿಸ್ತಾ ಇರ್ಬೇಕು ಅನ್ನುವಂಥ ಕೆಲವರ ಆಸೆ ಇರುತ್ತೆ. ಏನು ಮಾಡಂಗಿಲ್ಲ. ನಾ ಹೈಕಮಾಂಡ್ ಫೈನಲಿ ut khader ಅವರನ್ನ ಮನವೊಲಿಸಿದ್ದಾರೆ. ಸ್ಪೀಕರ್ ಆಗ್ಲಿಕ್ಕೆ ರೆಡಿ ಇರಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಸ್ಪೀಕರ್ ಆಗ್ಲಿಕ್ಕೆ ut khader ಅವರು ಒಪ್ಕೊಂಡಿದ್ದಾರಂತೆ. ut khader ಮನವೊಲಿಸಿದ್ದಾರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು. ಸ್ಪೀಕರ್ ಸ್ಥಾನಕ್ಕೆ ಇರ್ಲಿಕ್ಕೆ ಹಿರಿಯ ಶಾಸಕರು ಇಲ್ಲ, ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಫೈನಲಿ ut khader ಅವರನ್ನ ಮನವೊಲಿಸಲಾಗಿದೆ. ಕಳೆದ ಒಂದು ಅಧಿವೇಶನದ ಸಂದರ್ಭದಲ್ಲಿ, ಅಂದ್ರೆ ಕಳೆದ ಪ್ರತಿಪಕ್ಷ ಇದ್ದಂತ ಟೈಮ್ನಲ್ಲಿ ಕಾಂಗ್ರೆಸ್ ಈ ಟೈಮ್ನಲ್ಲಿ ಅಂದ್ರೆ ಪ್ರತಿಪಕ್ಷದ ಉಪನಾಯಕರಾಗಿದ್ದಂಥವ್ರು ut khader ಅವರು. ಸಜ್ಜನ ರಾಜಕಾರಣಿ ಅಂತಾನೆ ಹೆಸರು ಮಾಡಿದಂಥವ್ರು, ತುಂಬಾ ಆಕ್ಟಿವ್ ಪೊಲಿಟಿಷಿಯನ್ಸ್ ಗಳಲ್ಲಿ ಅಂದ್ರೆ ಇರುವಂತ ಕೆಲವೇ ಕೆಲವರಲ್ಲಿ ut khader ಅವರು ಕೂಡ ಒಬ್ರು. ಅಂದ್ರೆ ಅವರನ್ನು ತಗೊಂಡು ಹೋಗ್ಬಿಟ್ಟು ಈಗ ಸ್ಪೀಕರ್ ಸ್ಥಾನಕ್ಕೆ ಕೂರಿಸ್ತಾ ಇದ್ದಾರೆ. ದೇಶಪಾಂಡೆ, ರಾಯರೆಡ್ಡಿ, ಜಯಚಂದ್ರ, HK Patil ಇವರು ಯಾರು ಕೂಡ ಒಪ್ಕೊಳ್ಳಿಲ್ಲ ಸ್ಪೀಕರ್ ಹಾಕೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾದ್ರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ತುಂಬಾ ಸಜ್ಜನಿಕೆಗೆ ಹೆಸರುವಾಸಿ ut khader ಅವರು. ಹಾಗೆ ಯಾವುದೇ ಕೆಲಸವನ್ನ ಕೂಡ ಕೊಟ್ಟರು ತುಂಬಾ ನೀಟಾಗಿ ನಿರ್ವಹಿಸ್ತಾರೆ, ನಿಭಾಯಿಸ್ತಾರೆ ಕೂಡ. ಅವರು ಸಚಿವರಾಗಿದ್ದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ಜನರ ಬಳಿನೇ ಇಲಾಖೆಯನ್ನ ಕೊಂಡೊಯ್ದಂತ ಒಂದು ಕೀರ್ತಿ ut khader ಅವರಿಗೆ ಸಲ್ಲುತ್ತೆ. ಫೈನಲಿ ಹಿರಿಯರು ಒಪ್ಕೊಳ್ದಿರುವಂತ ಹಿನ್ನೆಲೆಯಲ್ಲಿ ಸ್ಪೀಕರ್ ಆಗಿ ಆಯ್ಕೆ ಮಾಡಲಾಗಿದೆ. ಯಾವಾಗ ಅಧಿಕೃತ ಆಗುತ್ತೆ? ut khader ಅವರಿಗೆ ಏನಾದ್ರೂ ಅಧಿಕಾರ ಹಂಚಿಕೆಯ ಸೂತ್ರನೂ ಕೂಡ ಅವ್ರ ಮುಂದೆ ಇಡ್ಲಾಗಿದೆಯಾ ಒಪ್ಪಿಸುವಂತ ನಿಟ್ಟಿನಲ್ಲಿ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಏನು ut khader ಅವರನ್ನ ನೂತನ ಸ್ಪೀಕರ್ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನ ಮಾಡಿರುವಂತದ್ದು. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ut khader ಅವರು ಹಿರಿಯ ಶಾಸಕರಾಗಿದ್ದಾರೆ, ಮತ್ತೆ ಏನು ವಿರೋಧ ಪಕ್ಷ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಉಪನಾಯಕರಾಗಿ ಕೂಡ ಕೆಲಸವನ್ನು ಕೂಡ ವಿಧಾನಸಭೆ ಒಳಗಡೆ ಮಾಡಿದ್ದಾರೆ. ಒಂದಷ್ಟು ಸ್ಪೀಕರ್ ಸಂಬಂಧಪಟ್ಟಂತೆ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಕೂಡ ut khader ಅವರು ತಿಳ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದ್ ವೇಳೆ ಇನ್ನೂ ಕೂಡ ತಿಳ್ಕೋಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ speaker ramesh kumar ಅಂದ್ರೆ ಮಾಜಿ speaker ramesh kumar ಈ ತರದವರು ಕೆಲ ನಾಯಕರಿದ್ದಾರೆ. ಅವರಿಂದ ಒಂದಷ್ಟು ಮಾರ್ಗದರ್ಶನವನ್ನು ಪಡ್ಕೊಳ್ಳೋದ್ರ ಮುಖಾಂತರವಾಗಿ ಒಂದ್ ರೀತಿ ಅಸೆಂಬ್ಲಿ ನಡೆಸುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಸಲಹೆಗಳನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ನೀವು ತೀರ್ಮಾನವನ್ನು ಮಾಡಿ ಅನ್ನುವಂಥ ಸಲಹೆಗಳನ್ನ ಕಾಂಗ್ರೆಸ್ ನಾಯಕರು ut khader ಅವರು ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ut khader ಅವರು ಅಂತಿಮವಾಗಿ ಒಂದಷ್ಟು ಕಾಂಗ್ರೆಸ್ ನಾಯಕರ ಡಿಮ್ಯಾಂಡ್ಗೆ ಈಗ ಒಪ್ಕೊಂಡಿರುವಂತದ್ದು. ನೀವ್ ಹೇಳ್ದಂಗೆ ಅಧಿಕಾರ ಹಂಚಿಕೆ ಸೂತ್ರ ಕೂಡ ಇಲ್ಲಿ ನಡೆದಿರುವಂತದ್ದು. ಒಂದೆರಡೂವರೆ ವರ್ಷ ಅಂದ್ರೆ 2.5 ವರ್ಷಗಳ ಕಾಲ ನೀವು ಸ್ಪೀಕರ್ ಆಗಿ ಕೆಲಸವನ್ನ ಮಾಡಿ ಅದಾದ ನಂತರವಾಗಿ ಮಂತ್ರಿ ಸ್ಥಾನವನ್ನ ಕೊಡಿಸುವಂತ ನಿಟ್ಟಿನಲ್ಲೂ ಕೂಡ ನಾವು ತೀರ್ಮಾನ ಮಾಡ್ತೇವೆ ಅನ್ನೋದು ಭರವಸೆಯನ್ನು ಕೂಡ ಕಾಂಗ್ರೆಸ್ ನಾಯಕರು ut khader ಅವರಿಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ut khader ಅವರು ಈಗ ಅಂತಿಮವಾಗಿ ಸ್ಪೀಕರ್ ಆಗಿ ಮುಂದುವರುವಂತ ನಿಟ್ಟಿನಲ್ಲಿ ಕೂಡ ತೀರ್ಮಾನವನ್ನ ನಿರ್ಧಾರವನ್ನ ಮಾಡಿರುವಂತದ್ದು. ಇವತ್ತು ಅಂದ್ರೆ ಈಗಾಗಲೇ ಕಳೆದ ನಿನ್ನೆಯಿಂದನೂ ಕೂಡ ನೂತನ ಶಾಸಕರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ನಿಟ್ಟಿನಲ್ಲಿ ಕೂಡ ಹಂಗಾಮಿ ಸ್ಪೀಕರ್ RV Deshpande ಅವರು ವಿಧಾನಸಭೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಅಂತಿಮವಾಗಿ 42 ಜನ ಮಾತ್ರ ಬಾಕಿ ಇದೆ. ಇವತ್ತು ಮುಕ್ತಾಯ ಆಗುತ್ತೆ ನೂತನ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ. ನಾಳೆ ಏನು ಬುಧವಾರ ಏನಿದೆ, ಬುಧವಾರ ನೂತನ ಸ್ಪೀಕರ್ ಅಂದ್ರೆ ಹಂಗಾಮಿ ಸ್ಪೀಕರ್ RV Deshpande ಅವರು ನಿವೃತ್ತಿಯಾಗಿ ನೂತನ ಸ್ಪೀಕರ್ ut khader ಅವರನ್ನ ಅಲ್ಲಿ ಸ್ಪೀಕರ್ ಪೀಠದಲ್ಲಿ ಕೂರಿಸುವಂತ ನಿಟ್ಟಿನಲ್ಲಿ ಕೂಡ ಅಂತಿಮವಾಗಿ ನಿರ್ಧಾರ ಆಗುತ್ತೆ. ನಾಳೆ ಬಹುತೇಕವಾಗಿ ಈಗಾಗಲೇ ಕಾಂಗ್ರೆಸ್ ಪಕ್ಷದಿಂದ ut khader ಅವರು ಆಯ್ಕೆಯಾಗಿದೆ. ವಿಧಾನಸಭೆಯಲ್ಲೂ ಕೂಡ ut khader ಅವರನ್ನ ಏನು 2.5 ವರ್ಷಗಳ ಕಾಲ, 2.5 ವರ್ಷ ಅಥವಾ 5 ವರ್ಷಗಳ ಕಾಲ ಅವರನ್ನ ಸ್ಪೀಕರ್ ಆಗಿ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಅಂತಿಮವಾಗಿ ವಿಧಾನಸಭೆಯಲ್ಲಿ ಆಗುತ್ತೆ. ಈಗ ಮುಖ್ಯವಾಗಿ ut khader ಈಗಾಗಲೇ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ HK Patil ಆಗಿರ್ಬೋದು, RV Deshpande ಆಗಿರ್ಬೋದು, ಬಸವರಾಜ ರಾಯರೆಡ್ಡಿ ಆಗಿರ್ಬೋದು, ಮತ್ತೆ ಹಿರಿಯ ನಾಯಕರು ಒಂದಷ್ಟು ಜನನ್ನು ಕೂಡ ಸ್ಪೀಕರ್ ಮಾಡುವಂತ ನಿಟ್ಟಿನಲ್ಲಿ ಕೂಡ ಕಾಂಗ್ರೆಸ್ ನಾಯಕರು ಒಂದಷ್ಟು ಪ್ರಯತ್ನವನ್ನ ಮಾಡಿದ್ರು.
Okay.
ಅವರು ಹೈಕಮಾಂಡ್ ಮಟ್ಟದಲ್ಲಿ ಒಪ್ಪಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಅವರು ಎಲ್ಲೋ ಒಂದ್ ಕಡೆಗೆ ಮಂತ್ರಿ ಸ್ಥಾನಕ್ಕೋಸ್ಕರವಾಗಿನೇ ಇನ್ನೂ ಕೂಡ ಏನು ಹಠವನ್ನ ತೊಟ್ಟಿದ್ದಾರೆ. ಅವರ ನಿರ್ಧಾರವನ್ನು ಬದಲಾವಣೆ ಮಾಡ್ತಾ ಇಲ್ಲ. ಹಾಗಾಗಿ ಅಂತಿಮವಾಗಿ ಅನಿವಾರ್ಯವಾಗಿ ut khader ಅವರೇ ಅಲ್ಲಿ ಕೂರಿಸಿದ್ರೆ ಒಳ್ಳೇದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಈಗ ಅಂತಿಮವಾಗಿ ut khader ಅವರನ್ನ ಸ್ಪೀಕರ್ ಆಗಿ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನು ಮಾಡಿರುವಂತದ್ದು.